HARAKE SUBRAHMANYA ಎನ್ನುವ ಒಂದು ದೇವಸ್ಥಾನದಲ್ಲಿ ಇದ್ದೀವಿ. ಇಲ್ಲಿ ನಿರಂಜನ ಸುಬ್ರಹ್ಮಣ್ಯ ಸೇವಾ ಟ್ರಸ್ಟ್ ಅವರು ಒಂದು ಮಠನ ಮಾಡಿದ್ದಾರೆ. ಆ ಮಠದ ಮುಖ್ಯಸ್ಥರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಈ ದೇವರ ವಿಶೇಷತೆ ಮತ್ತು ಈ ಸಂಕಲ್ಪ ಯಾಕೆ ಮಾಡಿದ್ರು, ಈ ದೇವಸ್ಥಾನ ಇಲ್ಲಿ ಯಾಕೆ ಕಟ್ಟಿದ್ರು ಅಂತ ಗುರುಗಳನ್ನೇ ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ಆರಾಮ.
ಸರ್ ತಮ್ಮ ಹೆಸರು?
ರಾಜಶೇಖರ್ ಗುರುಜಿ ಅಂತ ಹೇಳಿ.
ರಾಜಶೇಖರ್ ಗುರುಜಿ. ಗುರುಗಳೇ, ಇಲ್ಲಿ ಈ ದೇವಸ್ಥಾನ ಮಾಡ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು?
ನಾನು ಮೂಲತಃ ಅಸ್ಟ್ರಾಲಜರ್, ನಾನು ಮೈಸೂರು ನಮ್ಮದು.
ಹಾ ಹಾ
ನಾನು ಇಲ್ಲಿ ಬ್ಯಾಂಗ್ಳೂರ್ ಬಂದು 22 ವರ್ಷ ಆಗಿದೆ.
ಸರಿ.
ಯಾವಾಗ ನಾನೊಬ್ಬ ಅಸ್ಟ್ರಾಲಜರ್ ಅಂತ 4 ಜನ ಗುರುತಿಸಂಗಾದ್ರು ಅದು ಭಗವಂತ ಸುಬ್ರಹ್ಮಣ್ಯನ ಅನುಗ್ರಹದಿಂದನೇ.
ಹ್ಮ್ ಹ್ಮ್
ಗುರು ಇಲ್ಲದೆ ಶುರು ಮಾಡಿದಂಥ ವಿದ್ಯೆ ಒಂದು ದೀಪ ನೋಡಿಕೊಂಡು ಭವಿಷ್ಯ ಹೇಳ್ತಾ ಇದೆ. 22 ವರ್ಷದ ಹರಕೆ ಇತ್ತು. ಇಲ್ಲಿ ಯಾರೋ ಭಕ್ತರ ಮೂಲದಿಂದ ಇಲ್ಲಿ ಜಾಗ ಅನುಕೂಲ, ಒಂದು ಪ್ರಾಚೀನವಾದ ಅವಶೇಷಗಳಿದೆ, ಅಲ್ಲಿ ದೇವಸ್ಥಾನ ಮಾಡಬಹುದು, ಬನ್ನಿ ಮಾಡೋಣ ಅಂತ ಹೇಳಿದಾಗ ಈ ಪಕ್ಕದಲ್ಲಿ ಚಿಕ್ಕರಿಯಪ್ಪನ ಪಾಳ್ಯ ಈ ಜನಾಂಗಕ್ಕೆ ಸೇರಿದಂಥ ಜಾಗ ಇದಿದೆ. ಇಲ್ಲಿ ಬಂದು ಪ್ರಶ್ನೆ ಹಾಕೊಂಡಾಗ ಭಗವಂತ ನೆಲೆಸೋದಕ್ಕೆ ಅನುಕೂಲ ಅಂತೇಳಿ ಇಲ್ಲಿ ಮಾಡಿದ್ರು.
ಇದು ದಾನಿಗಳು ಕೊಟ್ಟಂತ ಜಾಗ,
ಇದು ಬಂದು RBI ಲೇಔಟ್ಗೆ ಸಂಬಂಧಪಟ್ಟಂಗೆ ಪಾರ್ಕ್ ಇದರಲ್ಲಿ ಇದೆ.
ಪಾರ್ಕ್ ಏರಿಯಾನ ನೀವು ದೇವಸ್ಥಾನ ಮಾಡಿ.
ಆದ್ರೆ ಆಕ್ಚುಲಿ ಇದು ಬೇರೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ ಇದಾಗಿರೋದ್ರಿಂದ ಮುಂದೆ ಅದು ಆ ವ್ಯಕ್ತಿ ಕಡೆಯಿಂದ ಅನುಕೂಲ ಆಗುತ್ತೆ.
ಏನ್ ಸರ್ ನಿಮ್ಮ ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವಿಶೇಷತೆ ಏನು?
ಈ ಸ್ವಾಮಿನ ಒಂದ್ಸರಿ ನೋಡಿ, ನಮ್ಮ ಇವಾಗ ಅಯೋಧ್ಯೆ ರಾಮನ ಕೆತ್ತನೆ ಮಾಡಿದ್ರಲ್ಲ, ಆ ಮನೆ ಅರುಣ್ ಅವರ ತಂದೆಯವರು ಮತ್ತೆ ಅರುಣ್ ಯೋಗಿರಾಜ್, ಸೂರ್ಯ ಯೋಗಿರಾಜ್ ಅಂತ ಅವರು ಇಬ್ರು ಮಕ್ಕಳು.
ಹಾ, ರಾಮ ಮಂದಿರ. ಹಾ, ಅರುಣ್ ಅವರ, ಹಾ, ಓ ಹಾ,
ಅವ್ರ 3 ಜನದ ಆ ಕಲೆ ಸಂಪೂರ್ಣವಾಗಿ ಅವ್ರ ಕೆತ್ತನೆ ಹಾಗೂ ಆ ಸ್ವಾಮಿ ಇದೇ ರೀತಿಯಲ್ಲಿ ಇದೇ ರೂಪದಲ್ಲಿ ಇರಬೇಕು ಅಂತ ಅವ್ರ ತಂದೆಯವರು ಅವ್ರು ಬರೆದಿಟ್ಟಂತ ಚಿತ್ರದ ರೂಪದಲ್ಲೇನೆ ಕೆತ್ತನೆ ಮಾಡಿಕೊಟ್ಟಿದ್ದಾರೆ.
ಅವರ ಕೆತ್ತನೆಯಲ್ಲಿ ಮೂಡಿ ಬಂದಂತ ಸುಬ್ರಹ್ಮಣ್ಯ ಸ್ವಾಮಿ.
ಅವರು
ಅವರು ಮೊದಲೇ ಬರೆದಿಟ್ಟಿದ್ರು ಸುಬ್ರಹ್ಮಣ್ಯ ಸ್ವಾಮಿ ಈ ತರ ಕೆತ್ತಬೇಕು ಅಂತ ಇರುತ್ತೆ ಅಂತ.
ಈ ತರ ವಿಶೇಷವಾಗಿರುತ್ತೆ ಅಂತ ಅವರೇ ನಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು.
ಹಾ,
ಈ ಭಂಗಿ, ಭಗವಂತ ನಿಂತಿರೋ ಭಂಗಿ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ಯಾರು ಬಂದು ಬೇಡಿಕೆ ಇಡ್ತಾರೆ ಆ ಕ್ಷಣದಿಂದನೇ ಅವ್ರ ಕೆಲಸದನ್ನ ನೆರವೇರಿಸುವಂತ ನಿಟ್ಟಿನಲ್ಲಿ ಭಗವಂತ ಒಂದ್ ಹೆಜ್ಜೆ ಮುಂದೆ ಇರ್ತಾನೆ ಅನ್ನೋ ಒಂದು ಸಂಕೇತ.
ಕೇಳದೆ ವರ ಕೊಡುವಂತ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಮ ಒಂದು ಸ್ಥಾಪನೆಯಲ್ಲಿ ಆಗಿರೋದು.
ಬೇಡಿದ ತಕ್ಷಣ ಅದು ಅವರು ಕೆತ್ತನೆಕಾರರ ಒಂದು ಯೋಚನೆ ಶಕ್ತಿ,
ಯೋಚನಾ ಶಕ್ತಿ ಮತ್ತು ಅವರ ಒಂದು ಏನು ಕಲೆಯ ಒಂದು ಇದು.
ಅವ್ರದ್ದು ಒಂದು ಹರಕೆಯಿಂದಾನೇ ಮಾಡಿಕೊಟ್ರು. ಸಂಪೂರ್ಣವಾಗಿ ನಮ್ಮ ಹತ್ರ ವಿಗ್ರಹಕ್ಕೆ ಏನು ಅನುದಾನ ಏನು ಕೇಳಿದ್ರು ಅದನ್ನ ಅವ್ರು ತಗೊಳ್ಳಿಲ್ಲ ಪರಿಪೂರ್ಣವಾಗಿ.
ಹ್ಮ್
ಅವ್ರ ಹರಕೆನೂ ಕೂಡ ಪೂರ್ಣ ಆಯ್ತು. ಇವತ್ತು ಯೋಗಿರಾಜ್ ಏನು ಹೆಸರು ಮಾಡಿರುವಂತ ಅವರು ಅಯೋಧ್ಯೆಯ ವಿಗ್ರಹ ಕೆತ್ತನೆ ಮಾಡಿಕೊಟ್ರಲ್ಲ, ಅವ್ರಿಗೆ ಗಂಡು ಮಗು ಆಗ್ಲಿ ಅಂತ ಹರಕೆ ಮಾಡಿದ್ರು.
ಹಾ
ವಿಗ್ರಹ ತಂದ 15 ದಿನದ ನಂತರ ಅವರು ತಂದೆಯವರು ತೀರೋದ್ರು.
ಹಾ
ಅವರು ಇಲ್ಲ ಇವತ್ತು, ನಾವು ಇರೋವರೆಗೂ ಅವ್ರನ್ನ ನೆನಿಬೇಕು.
ನೆನಿಬೇಕು ನಿಜ.
ಅವ್ರ ಹರಕೆ ಮೊದಲನೇ ಹರಕೆ ಕೆತ್ತನೆಕಾರರದ್ದೇ ಇದೆ ಈ ಹರಕೆ. ಆದ್ರಿಂದ ಭಗವಂತ ಎಲ್ಲ ಹರಕೆ ಸುಬ್ರಹ್ಮಣ್ಯ ಅನ್ನೋದು ವಾಡಿಕೆಯಾಗಿದೆ.
ಒಂದು ವಾಡಿಕೆ ಆಗಿದೆ.
ಅದು ಅದೇ ರೀತಿ ಭಗವಂತ ಪ್ರಚಾರದಲ್ಲಿ ನಡೀತಾ ಇದೆ.
ದೇವಸ್ಥಾನ ನೋಡಿದ್ರೆ ಒಂದು ಮಂಗಳೂರು ಮತ್ತು ಕೇರಳ ಶೈಲಿಯಲ್ಲಿ ಕಾಣಿಸ್ತಾ ಇದೆ ಈ ಕೆತ್ತನೆ ಮತ್ತು ಈ ವಾಸ್ತು.
ಈ ವಾಸ್ತುದು ಗ್ರಂಥ ಮೂಲ ಮತ್ತೆ ಗುರುಮೂಲದಿಂದ ತಿಳಿದು ವಾಸ್ತುನ ಮಾಡಿದ್ದೀವಿ.
ಇದ್ರ ಬಗ್ಗೆ ಏನು? ಹಾ
ಇಲ್ಲಿ ಯಾವುದೇ ಅಕ್ಕಪಕ್ಕದ ಜನಕ್ಕೆ ದೇವಸ್ಥಾನದಿಂದ ಯಾವುದೇ ತರದ ತೊಂದರೆ ಇಲ್ಲ.
ಸರಿ.
ಡೈಲಿ ಬರಬೇಕು ಅನ್ನೋದು ಕಲ್ಪನೆ ನಮ್ಮಲ್ಲಿಲ್ಲ.
ಹಾ
ಇಲ್ಲಿ ಯಾರು ಹತ್ತಾರು ಜನ ಬಂದು ಭಗವಂತನ ಸೇವೆ ಅಂತ ಮಾಡಿದ್ರು ಅವ್ರಿಗೆ ಮನಸ್ಸಿಗೆ ಆ ಭಗವಂತ ಕುಣಿಸಿ ಆ ಭಗವಂತನೇ ಮಾಡಿಸ್ಕೊಂಡಂತ ದೇವಸ್ಥಾನ.
ಭಕ್ತಾದಿಗಳು. ಸರ್, ಈ ದೇವಸ್ಥಾನಕ್ಕೆ ಬಂದು ಹರಕೆ ಕಟ್ಟಬೇಕಾ ಅಥವಾ ಏನು ಸಹಜವಾಗಿ ಬಂದು ಹೋಗ್ಬೇಕಾ, ಇಂಥ ದಿನನೇ ಬರ್ಬೇಕಾ, ಯಾವ ತರ ಇದೆ?
ಭಾನುವಾರ ಮಂಗಳವಾರ ಹೆಚ್ಚು ಜನ ಬರೋದು ಹೋಗೋದು, ಹರಕೆ ಮಾಡೋದಿದೆ.
ಭಾನುವಾರ ಮಂಗಳವಾರ. ಹಾ
ಹರಕೆ ವಿಶೇಷವಾಗಿ ಮದುವೆಗೆ, ಮಕ್ಕಳಿಗೆ, ಜಮೀನ್ ವಿಚಾರದ ಸಮಸ್ಯೆ, ಕೋರ್ಟು ಕಚೇರಿ ಎಲ್ಲಾ ರೀತಿಯಲ್ಲೂ ಮಾಡ್ತಾರೆ.
ಹಾ
ಹೋದ ವರ್ಷ 62 ಹರಕೆಗಳು ಕಟ್ಟಿದ್ದಾರೆ. ಅದರಲ್ಲಿ 44, 45 ಮದುವೆಗಳಾಗಿದೆ ಒಂದು ವರ್ಷದಲ್ಲಿ.
ಹಾ ಹಾ ಹಾ
ವಿಶೇಷವಾಗಿ ಅದರ ರಿಸಲ್ಟ್ಗಳು ಬಂದಿದೆ. ಇನ್ನು ಕೆಲವ್ರದ್ದು ಒಪ್ಪಂದಗಳಾಗಿದೆ, ಮದುವೆಗಳಾಗ್ತಾ ಇದೆ. ಪರಿಪೂರ್ಣವಾಗಿ ಸರ್ಪದೋಷ ಯಾರಿಗ್ಯಾರಿಗಿದೆ ಆ ದೋಷ ಪರಿಹಾರ ಮಾಡುವಂತ ಪ್ರಬಲವಾದಂತ ಶಕ್ತಿ ಭಗವಂತ.
ಅಂದ್ರೆ ಸಹಜವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಹಜವಾಗಿ ಈ ದೋಷಗಳಿರೋರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಹರಕೆ ಕಟ್ತಾರೆ, ಅಂತವ್ರು ಇಲ್ಲಿ ಬರ್ಬೋದು ಅಂತನಾ
ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂಥದ್ದು, ಸರ್ಪದೋಷಕ್ಕೆ ಸಂಬಂಧಪಟ್ಟಂಥದ್ದು, ವಿವಾಹಕ್ಕೆ, ಈ ಸರ್ಪದೋಷಕ್ಕೆ ಸಂಬಂಧಪಟ್ಟಂಥದ್ದು ಯಾವುದೇ ಒಂದು ವಿಚಾರಕ್ಕೂ ಇಲ್ಲಿ ಬರ್ಬೋದು.
ಸರ್? ಇವಾಗ ನಮ್ಮ ಮುಂದೆ ಇಲ್ಲಿ ಕಾಯಿ ನೋಡ್ತಾ ಇದ್ವಿ, ಇದ್ರ ವಿಶೇಷತೆ ಏನು ಸರ್? ನೀವೇ ಸಹಜವಾಗಿ ಕಟ್ಟಿರೋದ, ಹರಕೆ ಕಟ್ಟಿರೋದ?
ಇದು ಹರಕೆ ಮಾಡಿ ಕಟ್ಟಿರೋಂಥದ್ದು, ಜನಗಳು ಹರಕೆ ಮಾಡಿ ಕಟ್ಟಿರೋಂಥದ್ದು.
ಯಾವ? ಹಾ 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 ನಮ್ ಜೊತೆಲಿ ಇಲ್ಲಿ ಅರ್ಚಕರು ಸಹ ಇದ್ದಾರೆ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಗುರುಗಳೇ, ಏನು ವಿಶೇಷತೆ ಏನು ಈ ಕಾಯಿಯ ಒಂದು ವಿಶೇಷತೆ ಏನು? ಏನು ಹರಕೆನಾ ಏನಿದು?
ಹರಕೆ ಕಟ್ಟಿರೋದು ಜನಗಳು ಅವರು ಅವರ ಕೋರಿಕೆಗಳು ಇದಾಗಲಿ ಅಂತ, ಕೆಲವು ಮದುವೆ ವಿವಾಹದ ಬಗ್ಗೆ, ಮತ್ತೆ ಸಂತಾನದ ಬಗ್ಗೆ, ಮತ್ತೆ ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಇಲ್ಲಿ ಹರಕೆ ಮಾಡ್ಬಿಟ್ಟು 48 ಪ್ರದಕ್ಷಿಣೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು.
ಹಾ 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 ಹಾ
ಅದು ಒಂದೇ ಸರಿ ಮಾಡಂಗಿಲ್ಲ, 5 ವಾರ ಇಲ್ಲ 9 ವಾರ, 11 ವಾರ, 21 ವಾರಗಳು ಇರುತ್ತೆ. ಆ ಥರ ಬಂದು ಇಲ್ಲಿ ಬಂದು ಒಂದೇ ಸರಿ ಹರಕೆ ಕಟ್ಟೋದು, 48 ಪ್ರದಕ್ಷಿಣೆ ಹಾಕೊಂಡು ಹೋಗ್ಬೇಕು. ಅವ್ರು ಬಂದು ವಾರಕ್ಕೊಂದ್ಸರಿ ಬರ್ಬೋದು, ಇಲ್ಲ ಕಂಟಿನ್ಯೂ ಆಗಿ ಬರ್ಬೋದು, ಇಲ್ಲ ವಾರಕ್ಕೆ 2 ಸರಿ ಬಂದು ಹೋಗೋ ಥರ ಇರುತ್ತೆ.
ಹ್ಮ್ ಹ್ಮ್ ಸರಿ, ಏನ್ ವಿಶೇಷತೆ ಏನಿದೆ ಅಂದ್ರೆ, ಸಹಜವಾಗಿ ಎಲ್ಲಾ ದೇವಸ್ಥಾನಗಳು ಇರುತ್ತೆ, ಹರಕೆ ಸುಬ್ರಹ್ಮಣ್ಯನಿಗೆ ಯಾಕೆ ಬರಬೇಕು ಭಕ್ತಾದಿಗಳು?
ಹೌದು, ತುಂಬಾ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲಾ ವಿಚಾರದಲ್ಲೂ ಸುಬ್ರಹ್ಮಣ್ಯನೇ ಅಧಿಪತಿ ಇರ್ತಾನೆ. ವಿವಾಹದ ಬಗ್ಗೆ ಆಗಲಿ, ಕೋರ್ಟು ಕಚೇರಿ, ಜಮೀನು ಇದಕ್ಕೆಲ್ಲ ಆಗಿ ಸುಬ್ರಹ್ಮಣ್ಯನ ಮೊರೆ ಹೋದ್ರೆ ತುಂಬಾ ಎಲ್ಲ ಕೆಲಸಗಳು ಆಗುತ್ತೆ ಅಂತ ಇದೆ.
ಅಲ್ಲ, ಈ ದೇವಸ್ಥಾನದ ವಿಶೇಷತೆ
ಈ ದೇವಸ್ಥಾನದಲ್ಲಿ ಅದೇ ಜನಗಳ ಒಂದು ಇದಾಗಿ ನಂಬಿಕೆಯ ಮೇಲೆ ಇಲ್ಲಿ ಜ್ಯೋತಿಷ್ಯ, ಅಸ್ಟ್ರಾಲಜಿ ಎಲ್ಲ ಸಹ ಗುರುಜಿಯವರ ಮಾರ್ಗದರ್ಶನ ಮಾಡ್ತಾರೆ.
ನಂಬಿಕೆ.
ಹಂಗಾಗಿ ಜನಗಳಿಗೆ ಇದು ತುಂಬಾ ಅವ್ರಿಗೆ ಎಲ್ಲ ಅನುಕೂಲ ಆದ್ಮೇಲೆ ಎಲ್ಲರೂ ಬರುತ್ತಾ ಹೋಗ್ತಾ ಇದ್ದಾರೆ.
ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಅವರ ಕೆಲಸ ಆಗಿದೆ ಅಂತ ಬಂದು ಹೇಳ್ಕೊಂಡಿದಾರ? ಯಾವ ತರ ಹರಕೆ ಕಟ್ಟವಾಗಿ ಹೇಳ್ತಾರ ಏನು?
ಅವ್ರು ಬಂದಾಗ ಫಸ್ಟ್ ಹರಕೆ ಮಾಡ್ಕೊಳ್ತಾರೆ. ಅದು ಒಂದು 3 ವಾರ, 5 ವಾರ, 9 ವಾರ ಬಂದಿರೋದ್ರೊಳಗೆ ಅವ್ರ ಹರಕೆಗಳು ಸಕ್ಸಸ್ ಆಗಿ ಮತ್ತೆ ಅವ್ರ ವಿಶೇಷ ಪೂಜೆಗಳು ಮಾಡಿ ವಿಶೇಷ ಅಲಂಕಾರಗಳು, ಅಭಿಷೇಕಗಳೆಲ್ಲ ಮಾಡಿಸಿ ಹೋಗ್ತಾ ಇದ್ದಾರೆ.
ಅಂದ್ರೆ ನಮಗೆ ಕೆಲಸ ಆಗಿದೆ, ನಾವು ಬಂದು ಹರಕೆ ಕಟ್ಕೊಂಡ್ಮೇಲೆ ಕೆಲಸ ಆಗಿದೆ ಅಂತ ಹೇಳಿದ್ದಾರೆ.
ಹೌದೌದು ಹೌದೌದು.
ಹರಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಿರಂತರವಾಗಿ ಬರ್ತಿರುವಂತಹ ಭಕ್ತಾದಿಗಳು ಹಲವಾರು ಜಾಗಗಳಿಂದ, ರಾಮನಗರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಬೇರೆ ಬೇರೆ ಜಾಗಗಳಿಂದ ಬಂದು ಇಲ್ಲಿ ಹರಕೆ ಕಟ್ಕೊಂಡು ತಮ್ಮ ಕೆಲಸ ಆಗಿದೆ ಅಂತ ಒಂದಿಷ್ಟು ಭಕ್ತಾದಿಗಳು ಇವತ್ತು ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ಸಿದ್ಧರಿದ್ದಾರೆ. ಅವ್ರನ್ನು ಮಾತಾಡ್ಸ್ತಾ ಹೋಗೋಣ. ಅವ್ರಿಗೇನ್ ಕಷ್ಟ ಇತ್ತು, ಯಾವ ತರ ಪರಿಹಾರ ಆಯ್ತು, ಎಷ್ಟು ವಾರ ಬಂದಿದ್ರು, ಯಾಕೆ ಬಂದ್ರು, ಯಾರು ಹೇಳಿದ್ರೆ ಬಂದ್ರು ಅನ್ನೋದನ್ನ ಕೇಳ್ತಾ ಹೋಗೋಣ. ರಾಘವೇಂದ್ರ ಕಾಮತ್ ಅನ್ನುವ ಭಕ್ತಾದಿಗಳು ಹರಕೆ ಸುಬ್ರಹ್ಮಣ್ಯನ ನಿರಂತರವಾಗಿ ಆರಾಧಿಸುವಂತಹ ರಾಘವೇಂದ್ರ ಕಾಮತ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಸರ್, ಏನು ಈ ದೇವಸ್ಥಾನದ ವಿಶೇಷತೆ ಏನು? ಇಲ್ಲಿಗೆ ಯಾಕೆ ಬಂದ್ರಿ? ಯಾರಾದ್ರೂ ಹೇಳಿದ್ರ? ನಿಮ್ಗೆ ಗೊತ್ತಾಯ್ತಾ? ಯಾವ ತರ ಸರ್ ಇದು?
ಸರ್ ಆ್ಯಕ್ಚುಲಿ ಈ ಮಠದ ಗುರುಗಳಿದ್ದಾರೆ, ರಾಜಶೇಖರ್ ಗುರುಜಿ ಅಂತ.
ಹಾ ಹಾ
ಇವರಿಗೆ ನಾನು ಒಂದು 13 ವರ್ಷದಿಂದ ಪರಿಚಯ.
ಪರಿಚಯ, ಓಕೆ.
ಅಂದರೆ ನಮ್ಗೆ ಯಾವುದೇ ಸಮಸ್ಯೆಗಳು ಇದ್ದಾಗಲೂ ಅವ್ರ ಹತ್ರ ಬಂದು ಹೇಳ್ಕೊಂಡು ಈ ಜಾತಕ ತೋರಿಸಿ ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ನಾವು ನಡ್ಕೊಳ್ತೀವಿ. ಅವ್ರು ಹೇಳಿದ ಮಾತನ್ನ ಚಾಚು ತಪ್ಪದೆ ನಡ್ಕೊಳ್ತೀವಿ.
ಹಾ ಸರಿ ಸರಿ. ಅವ್ರನ್ನ ಆರಾಧಿಸ್ತೀರಾ ನೀವು? ಹ್ಮ್.
ಈಗ ಒಂದು 3 ವರ್ಷದ ಹಿಂದೆ ಇಲ್ಲಿ ದೇವಸ್ಥಾನ ಪ್ರಾರಂಭ ಆಯಿತು. ಸೊ ಅವಾಗಿಂದನೂ ದೇವಸ್ಥಾನ ಕಟ್ಟೋ ಸಮಯದಿಂದನೂ ಅವ್ರ ಜೊತೆಲೇ ಇದ್ದು ಅವಾಗ ಅವಾಗ ಬಂದು ಅವ್ರ ಮಾರ್ಗದರ್ಶನಲ್ಲೇ ನನ್ನ ಜೀವನ ನಡೀತಾ ಇದೆ. ನಿಜ ಹೇಳ್ಬೇಕು ಅನ್ನೋದಾದ್ರೆ ಯಾವುದೇ ತರ ಆಗಲಿ ಇಲ್ಲಿಗೆ ಬಂದು ಬೇಸಿಕಲಿ ನಾನು ಸಿನಿಮಾಗೆ ಹಾಡುಗಳನ್ನ ಬರೀತೇನೆ, ಗೀತಾ ಸಾಹಿತಿ ಮತ್ತೆ ಈಗ ಸಿನಿಮಾ ನಿರ್ದೇಶನ ಮಾಡ್ತಾ ಇದ್ದೇನೆ.
Super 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 super. ಓಹೋ, ಸಾಹಿತಿಗಳು. ಹಾ, very good sir, very good.
So ಇವಾಗ ಏನಾದ್ರೂ ನನ್ನ ಹೆಸರು ಮಾಡಿದ್ದೀನಿ ಅಂತಂದ್ರೆ ಅದಕ್ಕೆ ಒಂದು ಕಾರಣ ರಾಜಶೇಖರ್ ಗುರುಜಿ ಮತ್ತೆ ಈ ಮಠ.
ಓ, ಅದ್ಭುತ.
ಈ ಮಠದ ವಿಚಾರ ಮೊದಲಿಂದನೂ ಗೊತ್ತಿದ್ರಿಂದ ಇಲ್ಲಿ ಹರಕೆ ಮಾಡ್ಕೊಳ್ಳಿ ಅಂತ ಗುರುಗಳು ಹೇಳಿದ್ರು ನನಗೆ. ಸೊ ಅವ್ರು ಹೇಳಿದ ಪ್ರಕಾರ ಒಂದು ಹರಕೆ ಮಾಡ್ಕೊಂಡು ಆಮೇಲೆ ಒಂದ್ 5 ವಾರ ನಡ್ಕೊಂಡು ಎಲ್ಲ ಮಾಡಿದ್ವಿ. ಅದು ಉದ್ದೇಶ ಏನಿತ್ತಪ್ಪ ಅಂದ್ರೆ ಒಂದು ಸಿನಿಮಾ ಮಾಡಬೇಕು, ನಿರ್ದೇಶನ ಮಾಡಬೇಕು ಮತ್ತೆ ಪ್ರೊಡ್ಯೂಸ್ ಮಾಡಬೇಕು ಅಂತ.
ಸಿನಿಮಾ ಮಾಡೋದು.
ಆ ಹರಕೆ ನಂದ ಹೆಚ್ಚು ಕಡಿಮೆ ಪೂರೈಸಿದೆ. ಹೇಗೆ ಅಂತಂದ್ರೆ ಈಗ ಆಲ್ರೆಡಿ ಒಂದು 80% ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಮಾಡಿದ್ದೀನಿ, ಇನ್ನೊಂದು 20% ಮಾಡಬೇಕಾಯಿತು. ಇವತ್ತೂ ಗುರುಗಳ ಮಾರ್ಗದರ್ಶನ ನೆಕ್ಸ್ಟ್ ನಾಳೆಯಿಂದ ನಮ್ದು ರೆಕಾರ್ಡಿಂಗ್ ಇದೆ, ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗೋ ಮೊದಲು ಗುರುಗಳಿಗೆ ಒಂದು ಅರಿಕೆ ಮಾಡಿ, ಗುರುಗಳೇ ನಿಮ್ಮ ಮಾರ್ಗದರ್ಶನದಲ್ಲಿ ಮುಂದುವರಿತಾ ಇದ್ದೀನಿ, ಒಂದು ಹಾರೈಸಿ ಅಂತ ಹೇಳಕ್ ಬಂದಿದ್ದೆ. ಹೇಗಿದ್ರು ಬಂದಿದೆಯಲ್ಲಪ್ಪ, ಇರು ಸ್ವಲ್ಪ ಹೊತ್ತು ಅಂತಂದ್ರು ಗುರುಗಳು. ಸೊ ಹಾಗಾಗಿ ನಾನ್ ಕಂಡ ಮಟ್ಟಿಗೆ ಈಗ ಒಂದು 2-3 ವರ್ಷದಲ್ಲಿ ಈ ದೇವಸ್ಥಾನ ಆದಾಗಿಂದ ಸುಮಾರು ಜನ ಭಕ್ತರು ನಡ್ಕೊಳ್ತಾ ಇದ್ದಾರೆ. ಸುಮಾರು ಅಂದ್ರೆ ಸುಮಾರು ಜನ ಎಲ್ಲ ಬರ್ತಾರೆ. ಇಲ್ಲ ನಾ ಯಾರ್ದಾದ್ರು ಒಂದು ಕೇಳಿ, ನಾನೇ ಸುಮಾರು ಜನ ಈ ತರ ರೆಫರ್ ಮಾಡಿದೀನಿ. ನನ್ನ ಜೀವನ ಆಗಿದೆ.
ಹ್ಮ್
ನೇರವಾಗಿ ಹೇಳ್ಬೇಕು ಅಂದ್ರೆ ನನ್ನ ಜೀವನ ಆಗಿದೆ. ಸೊ ಹಾಗಾಗಿ ನಾನು ಇಲ್ಲಿ ನಡ್ಕೊಳ್ತಾ ಇದ್ದೀನಿ ಮತ್ತೆ ಸುಮಾರು ಜನಕ್ಕೆ ಇದ್ ಮಾಡ್ತಾ ಇದ್ದೀನಿ. ಇದನ್ನೂ ಒಂದು ವಿಶೇಷ ಏನಿದೆ ಅಂದ್ರೆ, ಗುರುಗಳು ಇಲ್ಲಿ ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಫಾರ್ ಎಕ್ಸಾಂಪಲ್ ಇವಾಗ ಕಿಡ್ನಿಗೆ ಡಯಾಲಿಸಿಸ್ ವರೆಗೂ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂತವ್ರಿಗೆಲ್ಲ ನಾನು ಪರಿಚಯ ಮಾಡಿಕೊಟ್ಟಾಗ ಅವರು ಔಷಧಿನೂ ಕೊಡ್ತಾರೆ. ಅವ್ರು ಆ ಔಷಧಿ ಕೊಡೋದಲ್ದೆ, ನಾನ್ ಕಂಡು ಮೇಲೆ ಒಂದು ಪರ್ಟಿಕ್ಯುಲರ್ಗೆ ನನ್ನ ಸ್ನೇಹಿತನ ಅಕ್ಕಗೆ ಕಿಡ್ನಿಗೆ ಡಯಾಲಿಸಿಸ್ ಮಾಡಿ ಅಂತ ಹೇಳಿ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು.
ಓ ಅದ್ಭುತ. ಆಯುರ್ವೇದಿಕ್ ಔಷಧಿ ಕೊಡ್ತಾ ಇದ್ದಾರೆ.
ಆ ಟೈಮಲ್ಲಿ ಗುರುಗಳ ಹತ್ರ ಮಾತಾಡ್ತಾ ಅಂತ ಹೀಗೆ ಹೇಳ್ಕೊಂಡೆ, ನನ್ನ ಸ್ನೇಹಿತನ ಅಕ್ಕಾಗೆ ಈ ತರ ಆಗೋಗಿದೆ ಗುರುಗಳೇ, ಔಷಧಿ ಮಾಡೋಣ ಕರ್ಕೊಂಬನ್ನಿ ಅಂತ ಹೇಳಿದ್ರು. ಅವ್ರದ್ದು ಕಿಡ್ನಿ ಕ್ರಿಯಾಟಿನಿನ್ ಲೆವೆಲ್ 9.75 ಹೋಗಿತ್ತು. ಇನ್ನೊಂದು ವಾರದಲ್ಲಿ ಅವ್ರಿಗೆ ಡಯಾಲಿಸಿಸ್ ಮಾಡಬೇಕು ಅಂತಾನು ಹೇಳಿದ್ರು.
ಕಂಪಲ್ಸರಿ ಸ್ಟಾರ್ಟ್ ಮಾಡ್ಬೇಕಾಗಿತ್ತು.
ಈಗ ಅವ್ರದ್ದು ಡಯಾಲಿಸಿಸ್ ಅಂದ್ರೆ ಡಯಾಲಿಸಿಸ್ ಅಂತೀನಿ, ಸಾರಿ, ಕಿಡ್ನಿದು ಕ್ರಿಯಾಟಿನಿನ್ ಲೆವೆಲ್ 1.86 96 ಅಲ್ಲಿ ಇದೆ.
ಕಿಡ್ನಿ ಲೆವೆಲ್, ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಆಗಿದೆ ಇವಾಗ.
ನಾರ್ಮಲ್ ಇದ್ದಾರೆ, ಯಾವುದೇ ಡಯಾಲಿಸಿಸ್ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಔಷಧಿ ತಗೊಂಡಿರೋದ್ರಿಂದ ನಾರ್ಮಲ್ ಆಗಿದೆ ಅವರಿಗೆ, ಇನ್ನೂ ಜೀವಂತವಾಗಿದ್ದಾರೆ, ಏನೂ ತೊಂದರೆ ಇಲ್ಲದೆ ಇದ್ದಾರೆ.
ಅಂದ್ರೆ ಅಂದ್ರೆ ಹರಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಕೇವಲ ದೇವರು ಮತ್ತು ನಮ್ಮ ನಂಬಿಕೆಗಳು ಮಾತ್ರ ಈಡೇರಿಸದೆ ನಮ್ಮ ಆರೋಗ್ಯನೂ ಕಾಪಾಡ್ತಾರೆ ಗುರುಗಳು, ರಾಜಶೇಖರ್ ಗುರುಗಳು ಅಂತ.
ಖಂಡಿತ ಹೌದು, ಖಂಡಿತ ಹೌದು, ಹೌದೌದು. ಇಲ್ಲಿ ಯಾವುದೇ ತರ ಇದೇ ಪರ್ಟಿಕ್ಯುಲರ್ ಆಗಿ ಅಂತ ಹೇಳ ನಾವು ಕಂಡ ಮಟ್ಟಿಗೆ ಇದು ನಮ್ದು ಸಾಮಾನ್ಯ ಕೋರಿಕೆಗಳು, ಬೇಡಿಕೆಗಳು.
ಅದ್ಭುತ ಸರ್.
ಯಾವುದು ಒಂದ್ ಸಿನಿಮಾ ಮಾಡ್ಬೇಕು ಅನ್ನೋದು, ಇಲ್ಲ ಮನೇಲಿ ಏನೋ ಸಣ್ಣ ಪುಟ್ಟ ಮಗನ್ ವಿದ್ಯಾಭ್ಯಾಸದ ಸಲುವಾಗಿ ಯಾವ್ದೋ ಒಂದ್ ಬಂದ್ ಕೇಳ್ಕೊಂಡ್ರು ಅಷ್ಟೂ ಕಾರ್ಯಗಳು ಇಲ್ಲಿ ನೆರವೇರ್ತಿದೆ. ಇದು ನಾನ್ ಕಂಡಿರೋ ಸತ್ಯ.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ ಎಲ್ಲಿಂದ ಬರ್ತಾ ಇರೋದು ನೀವು?
ನಾವು ರಾಮನಗರ.
ರಾಮನಗರದವ್ರ ನೀವು? ಏನಾಗಿತ್ತಮ್ಮ?
ಏನೋ ಒಂದು ಸಮಸ್ಯೆಯಲ್ಲಿ ಇದ್ದು ಇಲ್ಲಿ ಬಂದ್ಮೇಲೆ ನಮ್ಗೆ ಧೈರ್ಯ, ನಂಬಿಕೆ, ಒಂದ್ ಖುಷಿ.
ಹಾ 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 ನಿಮ್ ಕೆಲಸ ಆಗಿದ್ಯಾ?
ಇಲ್ಲಿಗೆ ಅವಾಗವಾಗ ಆಗಿದೆ.
ಆಗಿದೆಯಾ ಕೆಲಸ? ಖುಷಿ ಇದೆ, ನಂಬಿಕೆ ಇದೆ ಹರಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಮೇಲೆ.
ಆಗಿದೆ. ಖುಷಿ ಇದೆ, ನಂಬಿಕೆ ಇದೆ, ಧೈರ್ಯ.
ಎಷ್ಟು ದಿನದಿಂದ ಬರ್ತಾ ಇದ್ರಿ ನೀವು ಇಲ್ಲಿಗೆ?
ನಾವು 2 ವರ್ಷ ಮೇಲೆ ಆಗುತ್ತೆ.
ಓ, 2 ವರ್ಷದಿಂದ ಬರ್ತಾ ಇದ್ದೀರಾ? ಓ, ನೀವು ರೆಗ್ಯುಲರ್ ಭಕ್ತರು ಹಂಗಂದ್ರೆ.
ಹೌದು.
ಪ್ರತಿ ವಾರ ಬಂದು ಹೋಗ್ತೀರಾ ಹೆಂಗೆ?
ಮೊದ್ಲು ಒಂದ್ ವರ್ಷ ಎಲ್ಲ ವಾರ ವಾರ, ಆಮೇಲೆ 2 ವಾರಕ್ಕೆ ಬರ್ತಿದ್ವು.
ಬರ್ತಿದ್ವಿ.
ಈಗ ಒಂದ್ ತಿಂಗಳು
15 ದಿನ ಒಂದ್ ತಿಂಗಳು ಒಂದ್ಸರಿ ಬರ್ತಾ ಇದ್ದೀರಿ.
ಬಂದು ಹೋಗ್ತೀವಿ.
ಏನ್ ಅನ್ಸುತ್ತಮ್ಮ ದೇವಸ್ಥಾನದ ಬಗ್ಗೆ?
ಇಲ್ಲಿ ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೆಲ್ಲ, ಮನ್ಸದ್ದು ಏನೇ ಅನ್ಕೋತೀವಿ ನಮ್ಗೆ ಆಗ್ಬೇಕು ಅನ್ನೋದಾಗುತ್ತೆ.
ದುಃಖ ಬಾಧೆ ನೆಮ್ಮದಿ ಸಿಗುತ್ತೆ, ದುಃಖ ಬಾಧೆಗಳೆಲ್ಲ ಹೋಗಿ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ, ಮನೇಲೆಲ್ಲ ಶಾಂತಿ ನೆಮ್ಮದಿ ಇದೆ, ಏನ್ ತೊಂದ್ರೆ ಇಲ್ಲ.
ಸಿಗುತ್ತೆ. ಇಲ್ಲಿಗ್ ಬಂದ್ಮೇಲೆ ಒಂದ್ ಖುಷಿ, ಧೈರ್ಯ ಸಿಗುತ್ತೆ. ಇದೀವಿ.
ಇಲ್ಲಿ ಬಂದ್ಮೇಲೆ ನೀವೆಲ್ಲ ಪ್ರಾಬ್ಲಮ್ಗಳು ಕ್ಲಿಯರ್ ಆಗಿ ಆರಾಮಾಗಿದ್ದೀರಾ.
ಕ್ಲಿಯರ್.
ಆಗ್ಲಿ ಮಾ, ಒಳ್ಳೇದಾಗ್ಲಿ, ಧನ್ಯವಾದಗಳು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಬ್ಬ ಯುವಕರು, ಅಂದ್ರೆ ಇವತ್ತಿನ ಸಹಜವಾಗಿ ದೇವರು ಅಂದ್ರೆ ಏನೋ ಕೈ ಮುಗಿಬೇಕಲ್ಲ ಅನ್ನೋ ಲೆಕ್ಕದಲ್ಲಿರುವಂತ ಯುವ ಶಕ್ತಿಗಳು ಇವತ್ತು ದೇವಸ್ಥಾನಕ್ಕೆ ಬಂದು 2-3 ಗಂಟೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದಾರೆ ಅಂದ್ರೆ ಆಶ್ಚರ್ಯದ ವಿಚಾರ. ನಿಜವಾಗ್ಲೂ ಖುಷಿ ಆಯ್ತು ನೋಡಿ.
ಹಾಂ ಸರ್, ನಾನು ಹರೀಶ್ ಅಂದ್ಬಿಟ್ಟು.
ಸರ್, ನಿಮ್ಮ ಹೆಸರು ಸರ್? ಏನ್ ಸರ್ ದೇವಸ್ಥಾನದ ಬಂದಿರೋದೇನು ಅಂದ್ರೆ, ಸಹಜವಾಗಿ ಇವತ್ತು ಮೊಬೈಲು ಅಂದ್ರೆ ಭಾನುವಾರ ಬೇರೆ, ಪಬ್ ಹೋಗ್ಲಾ ಅಲ್ಲೋಗ್ಲಾ ಸಿನಿಮಾಗ್ ಹೋಗ್ಲಾ ಅನ್ನೋಂಥ ಕಾಲಮಾನದಲ್ಲಿ ನೀವು ದೇವಸ್ಥಾನಕ್ಕೆ ಬಂದಿದ್ದೀರಾ.
ಹೌದಾ ಸರ್? ಇಲ್ಲಿ ಒಳ್ಳೆ ನಂಬಿಕೆ ಇದೆ ಸರ್.
ಹಾ ಹ್ಮ್
ಏನೇ ಅನ್ಕೊಂಡು ನೆರವೇರುತ್ತೆ. ನಾನು ಒಂದು 1 month 1.5 ಮಂತಿಂದ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ನಮ್ಮ ಬಾಸ್ ರೆಫರ್ ಮಾಡಿದ್ರು, ನಮ್ಮ ಕಂಪ್ನಿಯ ಮ್ಯಾನೇಜರ್ ರೆಫರ್ ಮಾಡಿದ್ರು.
ವೆರಿ ಗುಡ್. ಯಾವ ಕಂಪನಿ ನಿಮ್ದು?
ನಮ್ಮ ಟೊಯೋಟಾದಲ್ಲಿ, ಟೊಯೋಟಾ ಕಿರ್ಲೋಸ್ಕರ.
ಓ, ಟೊಯೋಟಾ ಮ್ಯಾನೇಜರ್ ರೆಫರ್ ಮಾಡಿದ್ರಾ?
ಅವರು ನಮ್ಮ ಮ್ಯಾನೇಜರ್ ನಂಗೆ ಇಲ್ಲಿ ಹೋಗು ಅಂತ ರೆಫರ್ ಮಾಡಿದ್ರು.
ಸೂಪರ್. ಹ್ಮ್ ಹ್ಮ್ ಹ್ಮ್
ನಾನು ತುಂಬಾ ಏನೋ ಪ್ರಾಬ್ಲಮ್ ಅಲ್ಲಿದ್ದೆ. ಇಲ್ಲಿ ಬಂದು ಹರಕೆ ಕಟ್ಕೊಂಡು ಅಂದ್ರೆ ಒಳ್ಳೇದಾಗ್ತದೆ, ಒಳ್ಳೆ ಇದಿದೆ ಸರ್. ಇದು
ಓಕೆ, ನೀವು ಬಂದಿದ್ದಕ್ಕೆ ನಿಮ್ಮ ನಂಬಿಕೆ ಮತ್ತು ನಿಮ್ಮ ಸಮಸ್ಯೆಗಳು ಎರಡು ನೆರವೇರಿದೆ.
ನೆರವೇರುತ್ತೆ, ಖುಷಿ ಸಿಗುತ್ತೆ.
ಹ್ಮ್
ಮನ್ಸಲ್ಲಿ ಏನ್ ಅನ್ಕೊಂಡಿದ್ರು ನಾನು ತುಂಬಾ ಜನಕ್ಕೆ ಹೇಳ್ತಾ ಇದ್ದೀನಿ, ಒಳ್ಳೇದ.
ರೆಫರ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಇಲ್ಲೂ
ಬಟ್ ತುಂಬಾ ಒಳ್ಳೇದಾಗುತ್ತೆ, ಒಂದ್ ಮನ್ಸಿಗೆ ಶಾಂತಿ ಸಿಗುತ್ತೆ ಇಲ್ಲಿ ಬಂದು.
ಇಲ್ವಾ? ನಮ್ಮ ಜೊತೆಯಲ್ಲಿ ಇನ್ನೊಬ್ಬ ಭಕ್ತರು ಜೊತೆಲಿದ್ದಾರೆ, ದೇವರಾಜ್ ಅಂತ. ಸರ್ ನಮಸ್ಕಾರ. ತಾವು ಎಲ್ಲಿಂದ ಬಂದಿರೋದು?
ನಮಸ್ತೆ ಸರ್, ನಾವು ರಾಮನಗರ.
ರಾಮನಗರದಿಂದ ಇಲ್ಲಿಗೆ ಬಂದಿರೋ ತಾವರೆಕೆರೆಗೆ.
ಇಲ್ಲಿ ಬಂದಿದ್ದೀವಿ.
ಯಾಕೆ ಸರ್?
ಯಾಕೆ ಅಂದ್ರೆ ನಾವು ಅಂತ ಸಮಸ್ಯೆಯಲ್ಲಿದ್ದು, ತೊಂದರೆ ಅಂದ್ರೆ ಅಂತ ತೊಂದರೆ ಅಂದ್ರೆ ಅಸಾಧ್ಯ ತೊಂದರೆ.
ಹಾ ಹಾ ಸರಿ,
ಅದ್ರಲ್ಲಿ ಯಾರೋ ಒಬ್ರು ಹಿಂಗೆ ಬಂದು ನಮ್ಗೆ ಇಂತ ಹೋಗಿ ಅಂತ ಅಂದ್ರು.
ಸಜೆಸ್ಟ್ ಮಾಡಿದ್ರು. ಹಾ ಹಾ ಹಾ
ಆದ್ರೂ 2 ವಾರ ನಾವು ಸತಾಯಿಸ್ತು. ಆದ್ರೂ ಬಂದು ಇಲ್ಲಿ ಗುರೂಜಿನ ಭೇಟಿ ಮಾಡ್ದು. ಅವರು ನೋಡಪ್ಪ ಗ್ಯಾರಂಟಿ ಕೊಡಲ್ಲ ನಾವು, ನಿಮ್ ಮನಸ್ಸು ದೇವ್ರ ಮೇಲೆ ನಂಬಿಕೆ ಇದ್ರೆ ಪ್ರದಕ್ಷಿಣೆ ಹಾಕ್ಬಿಟ್ಟು ನಮ್ಮ ಹತ್ರ ಬನ್ನಿ, ಹರಕೆ ಕಟ್ಕೊಂಡು ಹೋಗಿ ಅಂದ್ರು.
ಹ್ಮ್ ನಂಬಿಕೆ ಹರಕೆ ಕಟ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾ ಸರಿ,
ಆಮೇಲೆ ನಾವು ಕೂತ್ಕೊಂಡು ಗುರೂಜಿ ಹತ್ರ ಎಲ್ಲ ಚರ್ಚೆ ಮಾಡ್ದು, ನಂಬಿಕೆ ಇದೆ ಗುರೂಜಿ, ನಾವು ಮಾಡ್ತೀವಿ ನೀವ್ ಹೇಳ್ದಂಗೆ ಅಂತ ಅಂದ್ರು. ಆಮೇಲೆ ಅವ್ರು ಹೇಳಿದ್ರು, ನೀವೇನೇ ಮಾಡಿದ್ರು 9 ದಿವಸದಲ್ಲಿ ನಿಮ್ ಪರಿಹಾರ ಆಗುತ್ತೆ ಅಂತ.
ಆಗತ್ತೆ ಅಂತ. ಸರಿ.
9 ದಿವಸ ಆದ್ರೆ ನಾನು ಗ್ಯಾರಂಟಿ ಕೊಡಲ್ಲ, 9 ದಿವಸ ಹೇಳಿದೀನಿ ಅಂದ್ರು. ಆದ್ರೆ ನನ್ನ ಪ್ರಕಾರ 9 ದಿವಸ ಆಗ್ಲಿಲ್ಲ, 2 ದಿವಸದಲ್ಲಿ ನನಗೆ
ಓ ಅದ್ಭುತ.
ಆದ್ರೆ ನನಗೆ ಭಾರಿ ನೆನ್ಸ್ಕೊಂಡ್ರೆ ಅಳು ಬರುತ್ತೆ ನನ್ಗೆ.
ನಿಜ.
ಯಾಕೆಂದ್ರೆ ಇಲ್ಲಿ ಅಂತ ಅಸಾಧ್ಯದ ಕೆಲಸ ನನ್ಗಾಗಿದೆ.
ಹಾ ಹಾ ಹಾ
ಆದ್ರೆ ನನ್ನ ಮಟ್ಟಿಗೆ ನಾನು ಭಾರಿ ನಂಬಿಕೆ ಇಟ್ಟಿದ್ದೀನಿ ರೀ ಸನ್ನಿಧಿಲಿ.
ತುಂಬಾ ಒಳ್ಳೇದಾಗಿದೆ ಸರ್ ಅಷ್ಟೇ ನನಗೆ.
ನಿಮ್ಗೆ ಒಳ್ಳೇದಾಗಿದೆ.
ತುಂಬಾ ಒಳ್ಳೇದಾಗಿದೆ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಆನಂದದಿಂದ ಆರೋಗ್ಯದಿಂದ ಇದ್ರೆ ಅದೇ ಒಂದು ಮಾಡ್ಕೊಳ್ಳೋ ಪುಣ್ಯ ಅಂತ.
ಹೌದಾ.
ತುಂಬಾ thanks sir.
ಹ್ಮ್.
ನಮ್ಮ ಚಿಕ್ಕಪ್ಪ ಅವರು ಹರಕೆ ಮಾಡ್ಕೊಂಡಿದ್ರು. ಹರಕೆ ಮಾಡಿ 5 ವಾರ ಪ್ರದಕ್ಷಿಣೆ ಮಾಡಾಗಿ ಒಂದು ತಿಂಗಳಷ್ಟರಲ್ಲಿ ಅವ್ರ ಮಗಳಿಗೆ ಮದುವೆ ಸೆಟ್ ಆಯ್ತು.
ಸೂಪರ್. ಅಂದ್ರೆ ಅವ್ರು ಬಂದು ಮಗಳಿಗೆ ಮದ್ವೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹರಕೆ ಕಟ್ಕೊಂಡಿದ್ರು.
ಹ್ಮ್.
ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಆ ಮದ್ವೆ ಸೆಟ್ ಆಗಿದೆ.
ಸೆಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ, ಇನ್ನು ಮುಂದಿನ ತಿಂಗಳು.
ಓಕೆ, ಸೂಪರ್ ಸರ್. ಅವರೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ, ನಿಮಗೂ ಬೇಗ ಸೆಟ್ ಆಗ್ಲಿ, ನಿಮಗೂ ಮದುವೆ ಆಗ್ಲಿ ಅಂತ ನಾವು ಸಹ ಸುಬ್ರಹ್ಮಣ್ಯ ಸ್ವಾಮಿನ ಬೇಡ್ಕೊತಾ ಇದೀವಿ sir. Thank you.
Thank you sir.
ಈ ಗಣಪತಿ ವಿಗ್ರಹವನ್ನು ಶೋಭರಾಜ್ ಮತ್ತೆ ರಂಗಾಯಣ ರಘು ಹರಕೆ ಮಾಡಿಕೊಂಡು ಈ ದೇವಸ್ಥಾನಕ್ಕೆ ಸ್ಪಾನ್ಸರ್ ಆಗಿ ಕೊಡುಗೆ ಕೊಟ್ಟಿರುತ್ತಾರೆ. ಅವ್ರಿಗೆ ಇಲ್ಲಿ ದೇವಸ್ಥಾನದ ವಾರ್ಷಿಕೋತ್ಸವ ಏನಾದರೂ ಅವರು ಈ ಕಡೆ ಬಂದಾಗೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಹೋಗ್ತಾರೆ.
ಇವತ್ತು ಇಲ್ಲಿನ ಹರಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ RBI layout, ನಮ್ಮ ಯಾವುದು ತಾವರೆಕೆರೆ ಮತ್ತು ದೊಡ್ಡಾಲದ ಮರದ ಮುಖ್ಯ ರಸ್ತೆಯಲ್ಲಿ ಬಂದಿದ್ವಿ. ಇಲ್ಲೊಂದು ಅದ್ಭುತವಾದ ಅನುಭವ ಆಯಿತು. ಒಂದು ಶಾಂತಿ ನೆಮ್ಮದಿ ಎಲ್ಲ ಇದೆ. ಇಲ್ಲಿ ಬಂದಂಥ ಭಕ್ತಾದಿಗಳನ್ನೆಲ್ಲ ಮಾತಾಡಿಸಿದ್ವಿ, ಅವ್ರಿಗೆ ಆದಂಥ ಕೆಲಸಗಳು ಮತ್ತು ಅವ್ರಿಗೆ ಸಿಕ್ಕಂಥ ಅನುಭವ. ಮತ್ತು ಇಲ್ಲಿ ಗುರುಗಳಾದ ರಾಜೇಶ್ ಗುರುಗಳು ಅವರು ಸಹ ಒಂದಿಷ್ಟು ಅನುಭವಗಳನ್ನ ಹೇಳಿದ್ರು, ಈ ದೇವಸ್ಥಾನದ ಬಗ್ಗೆ ಹೇಳಿದ್ರು. ಕೇವಲ 2 ವರ್ಷದಲ್ಲಿ ಹಲವಾರು ಜನ ಭಕ್ತಾದಿಗಳನ್ನ ಸೆಳೆದಂತಹ ಹರಕೆ ಸುಬ್ರಹ್ಮಣ್ಯ ಇನ್ನು ಹಲವಾರು ಜನರ, ಹಲವಾರು ಭಕ್ತರ ಮತ್ತು ಹಲವು ಕಷ್ಟಗಳಿರುವಂಥವ್ರನ್ನ ಸಮಸ್ಯೆಗಳನ್ನ ಬಗೆಹರಿಸ್ಲಿ, ಅವ್ರಿಗೆಲ್ಲ ನೆಮ್ಮದಿ ಶಾಂತಿ ಕೊಡ್ಲಿ. ಇವಾಗ ಏನ್ ಮಳೆ ಅಂತ ಪ್ರಾರಂಭ ಆಗಿದೆ, ಇದು ಅದ್ಭುತವಾದ ಮಳೆ ಆಗ್ಲಿ. ಇವತ್ತೇನು ಕರ್ನಾಟಕದಲ್ಲಾಗಿರ್ಬೋದು ಅಥವಾ ಇಡೀ ವಿಶ್ವದಲ್ಲಾಗಿರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಇಂದ ಪ್ರತಿಯೊಬ್ಬರು ಸಮಸ್ಯೆಯಲ್ಲಿದ್ದಾರೆ. ಹಂಗಾಗಿ ಸರ್ವರಿಗೂ ಒಳ್ಳೇದಾಗ್ಲಿ, ಇಡೀ ವಿಶ್ವವೇ ನೆಮ್ಮದಿಯಿಂದ ಇರ್ಲಿ ಅಂತ ನಾನು ಸಹ ಹರಕೆ ಸುಬ್ರಹ್ಮಣ್ಯನಲ್ಲಿ ಬೇಡ್ಕೊಂಡು ಇವತ್ತು ಈ ಪ್ರಸಾದನ ತಿಂತಾ ಇದ್ದೀನಿ. ನಮಸ್ಕಾರ.